ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ದ್ರಾಕ್ಷಿ ಬೆಳೆಯೋದು ಹೆಂಗೆ, ಅದಕ್ಕೆ ಯಾವ್ದು ತಪ್ಪು ಮಾಡಬಾರ್ದ, ತಪ್ಪು ಮಾಡ್ರೆ ಏನಾಕೈತಿ, ಭಾಳಷ್ಟು ಲುಕ್ಸಾನು ಆಕೈತಿ ಮತ್ತು ಆ ತಪ್ಪುಗಳು ಮಾಡ್ಲಿಕ್ಕೆ ಭಾಳಷ್ಟು ಲಾಭನೂ ಆಕೈತಿ. ಅದನ್ನು ಯಾವ ಏನೇನಂತ ತಿಳ್ಕೊಂಡು ಬರ್ರಿ. ಹೊಸದಾಗಿ ವಿಡಿಯೋ ನೋಡೋರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಬದುಕಿದ ಗಂಟೆ ಒಂದು ಒತ್ತಿರಿ. ನಾವು ಹಾಕೋದು ಪ್ರತಿಯೊಂದು ವಿಡಿಯೋ ನೀವು ನೋಟಿಫಿಕೇಷನ್ ಬರ್ತೈತಿ. ಆದ ಕಾರಣಕ್ಕೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಮೊದಲ ದ್ರಾಕ್ಷಿ ಕಾಯಿ ಆಕಾವಲ್ಲ, ಇವ ಎಷ್ಟು ದಿವ್ಸ ತನಕ ಆಕಾವ ಮತ್ತು ಎಷ್ಟು ತಿಂಗಳದಾಗ ತಕ್ಕೋಬೇಕು, ನೀವು ಯಾವ ಟೈಮ್ದಾಗ ತಕ್ಕೋಬೇಕು, ಏನೇನಂತ ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತಾನೆ. ಸ್ವಲ್ಪ ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ. ಸ್ಕಿಪ್ ಮಾಡ್ರೆ ನಿಮ್ಗೆ ವಿಡಿಯೋನ ಅರ್ಥ ಆಗಂಗಿಲ್ಲ. ಸಂಪೂರ್ಣವಾದ ಮಾಹಿತಿಯನ್ನು ಎಲ್ಲ ಹೇಳೀನಿ, ಅದರಿಂದ ಲಕ್ಷ್ಯ ಕೊಟ್ಟ ಸರಿಯಾಗಿ ವಿಡಿಯೋವನ್ನು ಕೇಳ್ರಿ. ಮತ್ತು ನಿಮ್ಗೆ ವಿಡಿಯೋದಿಂದ ಹೊಸದೇನು ತಿಳಿತಾ ಅದನ್ನು ಕಮೆಂಟ್ ಬಾಕ್ಸ್ದಾಗ ನಮ್ಗೆ ತಿಳಿಸ್ರಿ. ಈಗ ಮೊದಲ ದ್ರಾಕ್ಷಿ ಬರಬೇಕಾದ್ರೆ ಇಲ್ಲಂದ್ರು ನಾಲ್ಕೂವರೆ ತಿಂಗಳದಿಂದ ಐದು ತಿಂಗಳ ತನಕ ಬೇಕಾ. ಮತ್ತು ಅದಕ್ಕೆ ಶುಗರ್ ಬರಬೇಕಾದ್ರೆ ನಾಲ್ಕೂವರೆ ತಿಂಗಳಿಗೆ ಬರ್ತೈತಿ, ಆಮೇಲೆ ಐದು ತಿಂಗಳ ತನಕ ಇರ್ತೈತಿ. ಐದು ತಿಂಗಳು ಏನಾಗಿರ್ತೈತಿ, ಆಮೇಲೆ ನಿಮ್ಗೆ ಇಲ್ಲಂದ್ರು ಹದಿನೈದು ದಿವ್ಸ ಟೈಮ್ ಇರ್ತೈತಿ. ಆದ ಹದಿನೈದು ದಿವ್ಸ ಎಲ್ಲಾರ ನೀವು ಮೀರ್ಸ್ರ, ಎಲ್ಲಾರ ಐದೂವರೆ ತಿಂಗಳು ಆತಂದ್ರೆ ನಿಮ್ಮ ದ್ರಾಕ್ಷಿ ಶುಗರ್ ಅಂತೂ ಬರಂಗಿಲ್ಲ. ಶುಗರ್ ಎಲ್ಲ ಗಿಡ ವಾಪಸ್ ಚಕ್ಕೋತೈತಿ. ಆದ ಕಾರಣಕ್ಕೆ ಭಾಳಷ್ಟು ರೈತರಿಗೆ ನುಕ್ಸಾನ್ ಆಕೈತಿ. ಜಲ್ದಿನ ಹದಿನೈದು ದಿವ್ಸ ಒಳಗೆ ದ್ರಾಕ್ಷಿ ಹಣ್ಣನ್ನು ಈ ಥರ ರ್ಯಾಂಕ್ದಾಗ ಎಲ್ಲ ಕಡೆ ಕಟ್ ಮಾಡಿ ಹಾಕಬೇಕು. ಹಾಕ್ಲಿಕ್ಕೆ ಹದಿನೈದು ದಿವ್ಸ ಒಳಗೆ ಶುಗರ ಎಲ್ಲ ಜಕ್ಕೋತೈತಿ. ಅದರ ದ್ರಾಕ್ಷಿ ಶುಗರ್ ಆಗೋದು ನಾಲ್ಕೂವರೆ ತಿಂಗಳದಿಂದ ಐದು ತಿಂಗಳ ತನಕ ಇರ್ತೈತಿ. ಐದು ತಿಂಗಳ ಒಳಗೆ ಏನೇನು ನೀವು ಕಟ್ ಮಾಡಿಸ್ಯಂದು ಹದಿನೈದು ದಿವ್ಸ ಟೈಮ್ದಾಗ ಹಾಕೋಬೇಕು. ಹಾಕೋಲಿಕ್ಕೆ ವಾಪಸ್ಸ ಗಿಡ ಜಕ್ಕೋತೈತಿ. ಮತ್ತೊಂದು ಹದಿನೈದು ದಿವ್ಸ ಒಳಗೆ ಏನು ಕಟ್ ಮಾಡ್ತಿರ್ತಿರಲ್ಲ, ಆ ಟೈಮ್ದಾಗ ನೀರು ಕಟ್ ಮಾಡ್ಬೇಕು. ನೀರು ಕಟ್ ಮಾಡ್ಲಿಕ್ಕೆ ನಿಮ್ಮ ದ್ರಾಕ್ಷಿ ಎಲ್ಲ ಉದುರ್ತೈತಿ. ಒಂದು ಎರಡು ದಿವ್ಸ ನೀರು ಕಟ್ ಮಾಡಿರ್ತೀರಿ, ಆಮೇಲೆ ನೀವು ನೀರು ಬಿಟ್ರೆ ದ್ರಾಕ್ಷಿ ಎಲ್ಲ ನೆಲಕ್ಕೆ ಉದುರ್ತೈತಿ.
ಲೋನ್ ಒಂದ್ರಿ ಬಿಟ್ಟ ಹೆಂಗ್ ನೀರ್ ಬಿಟ್ರಿ ಏನ್ರಿ?
ಆದ ಕಾರಣಕ್ಕೆ ಆ ತಪ್ಪನ್ನು ಮಾಡಕ್ಕೆ ಹೋಗಬೇಡ್ರಿ.
ಹ್ಮ್ ಹ್ಮ್
ಎಲ್ಲಾರ ನೀವು ನೀರು ಬಿಟ್ರೆ ಎಲ್ಲ ಮಣ್ಣು ಪಾಲನ ಆಕೈತಿ, ದ್ರಾಕ್ಷಿ ಎಲ್ಲ ಉದುರಿ. ಆದ ಕಾರಣಕ್ಕೆ ನೀರು ಬಿಡಕ್ಕೆ ಹೋಗಬೇಡ್ರಿ. ಇಲ್ಲಿ ನೋಡ್ಬೋದ ಯಾವ ಥರ ಎಲ್ಲ ಕಡೆ ಆರಕ್ಕೆ ಹಾಕಕತ್ತಾರ.
ಇದು ಕಾಯಿ ಬಿಟ್ಟ ಎರಡು ದಿವ್ಸ ನೀರ್ ಬಿಡಬಾರ್ದ್ರ?
ಇದ ನೀರು ಬಿಡನ್ನ ಕಾಯೆಲ್ಲ ತೆಳಗೆ ಉದ್ರಿ ಈ ಥರ ಬಿದ್ದೈತಿ. ಅದನ್ನ ಎಲ್ಲ ಆರ್ಸ್ಕೊಂಬಂದ ಈ ಥರ ಒಣಕ್ ಹಾಕಕತ್ತಾರ.
ಬಿಟ್ರೆ ಏನಾಗತ್ರಿ? ಉದುರುತ್ತ.
ಮತ್ತು ನೀವು ಎಲ್ಲಾರ ತಪ್ಪಿ ನೀರು ಬಿಟ್ರೆ ಇದ ಪರಿಸ್ಥಿತಿ ಬರ್ತೈತಿ.
ಏನ್ ನೀವು ಇಲ್ಲದಿರಲ್ಲ.
ಆದ ಕಾರಣಕ್ಕೆ ಈ ತಪ್ಪನ್ನು ಮಾಡಕ್ಕೆ ಹೋಗಬೇಡ್ರಿ.
ಏ ಸಿಕ್ಕೊಂಡತ್ರಿ, ಎಲ್ಲಿ ಸಿಗಲ್ರಿ? ಹಾ ರೀ,
ಮತ್ತು ಸಿಕ್ಕಾಪಟ್ಟೆನೂ ನೆಲದ ಪಾಲಾಗೈತಿ.
ಹಾ ರೀ.
ನೋಡ್ರಿ. ನೀವು ನೀವು ಸರಿಯಾದ ಟೈಮ್ಗೆ ಮೇಂಟೆನೆನ್ಸ್ ಮಾಡ್ತಾ ಬರ್ರಿ.
ಮಾಡವಲ್ರಿ.
ಆದ ಕಾರಣಕ್ಕೆ ನಿಮಗೂ ಲುಕ್ಸಾನ್ ಆಗಂಗಿಲ್ಲ.
ಏ ಶ್ರಾವಣ ತರಕ್ ಹೋಗ್ಯಾರ ಇವ್ರ.
ಸರಿಯಾದ ಟೈಮ್ಗೆ ಸರಿಯಂಗಿ ಚಲೋದಂಗೆ ಬೆಳೆ ಲಾಭ ಬರ್ತೈತಿ.
ಇನ್ನ ತೆಗೆದಿಂದ ಇದು ಹಾಂ ರೀ, ಲಾಯ್ಬಾಗ್ ಕಾಣಲ್ರಿ.
ಆಮೇಲೆ ನೀವು ಹದಿನೈದು ದಿವಸದಾಗ ಕಟ್ ಮಾಡಿ ಕಾರ್ಪೊರೇಟ್ ಆಯಿಲ್ ಇರ್ತೈತಿಲ್ಲ, ಅದ್ರೊಳಗೆ ಎದ್ದಿ ಈ ಥರ ಮ್ಯಾಗ ಏನು ಹಾಕ್ಯಾರಲ್ಲ ರ್ಯಾಂಕ್ದಾಗ ದ್ರಾಕ್ಷಿಯನ್ನು ಹಾಕ್ರಿ.
ಇವ ಮಣಿಕ್ ಎರಡು ದಿವ್ಸಕ್ಕೆ ಬರ್ತಾವ್ರಿ ಇವ? ಹನ್ನೆರಡು ದಿವ್ಸಿಗೆ ರೀ.
ಆಮೇಲೆ ಹಿಂದಾಡಿಸಿ ಇದಕ್ಕೆ ಮೂರು ಸ್ಪ್ರೇ ಇರ್ತೈತಿ.
ಹ್ಮ್ ಅಣ್ಣ,
ಫಸ್ಟ್ನೇ ಸ್ಪ್ರೇ ಮೂರು ದಿವ್ಸಿಗೆ ಆಗೋಣ, ಮತ್ತು ಎರಡನೇ ಸ್ಪ್ರೇ ಐದು ದಿವ್ಸ ಆಗೋಣ, ಮತ್ತು ಮೂರನೇ ಸ್ಪ್ರೇ ಏನಿರ್ತೈತಿ ಅದು ಬರೋಬ್ಬರಿ ಏಳು ದಿವ್ಸಿಗೆ ಆಗೋಣ ಹೊಡಿಬೇಕು.
ಏ ಅಣ್ಣ, ಇದ ಮಣಕ್ ಹಾಕಾಕಿ ಹಾಕಿರ್ತಿರಲ್ಲ ನೀವು ಹನ್ನೆರಡು ದಿವ್ಸಿಗೆ ತನ ಎಷ್ಟ್ ಸ್ಪ್ರೇ ಅದ ಹೊಡಿತೀರಿ? ಮೂರು ಮೂರ ಸ್ಪ್ರೇ ಬರ್ತಾವ್ರಿ.
ಇದು ಕಟ್ ಮಾಡಿಸಿಂದ ರ್ಯಾಂಕ್ದಾಗ ಏನು ಹಾಕಿರ್ತಿರಲ್ಲ, ಇಲ್ಲಂದ್ರೂ ಹದಿನೈದು ದಿವ್ಸ ತನಕ ಬೇಕಾಕೈತಿ ಟೈಮ ಪೂರ್ತಿ ಮಣಕಾಗ್ಬೇಕಾದ್ರೆ, ಒಣಬೇದನೆ ಆಗ್ಬೇಕಾದ್ರೆ.
ಹಾಂ ರೀ, ಹಾಂ.
ಮತ್ತು ಹದಿನೈದು ದಿವ್ಸ ಆಗೋಣ ಇದ್ರ ಮುಂದಿನ ಕೆಲಸ ಏನಂದ್ರೆ ಪೂರ್ತಿ ಒಳಗಿನ ಬಾಜು ಎಲ್ಲ ಗಂಧಕದ ಹೊಗೆ ಕೊಡ್ತಾರೆ. ಪೂರ್ತಿ ಎಲ್ಲ ಕಡೆ ಏನು ತಟ್ಟು ಸುತ್ತಾರಲ್ಲ ಎಲ್ಲ ತೆಳಗೆ ಬಿಡ್ತಾರೆ. ತೆಳಗೆ ಬಿಟ್ಟ ಸೈಡ್ ಎಲ್ಲ ಗಂಧಕ ಹಾಕ್ತಾರೆ. ಹಾಕಿ ಅದಕ್ಕೆ ಉರಿ ಹಚ್ತಾರೆ. ಉರಿ ಹಚ್ಚನ ಹೊಗೆ ತುಂಬ್ಕೋತೈತಿ ಎಲ್ಲ ಕಡೆ ಗಂಧಕದ ಹೊಗೆ. ಅದ ಇದಕ್ಕೆ ಕುಡಾನ ಮಣಕಿಗೆ ಕಲರ್ ಬರ್ತೈತಿ.
ವಿಡಿಯೋದಾಗ ಕ್ಲಿಯರ್ ಹೆಂಗ ಆಗಲ್ಲ.
ಕಲರ್ ಬರೋದ್ರಿಂದ ಎದ್ದು ಕಾಣ್ತೈತಿ.
ಇನ್ನ ಸ್ಟೇಜ್ ಬರ್ತದೆ
ಅದರಿಂದ ಗಂಧಕದ ಸ್ಮೋಕ್ ಕೊಡ್ತಾರೆ.
ಕ್ಯಾಮ್ರಾದಾಗ.
ಹೊಗೆ ಒಂದು ದಿವ್ಸ ಪೂರ್ತಿ ನೈಟ್ ಎಲ್ಲ ಬಿಡ್ತಾರೆ ಒಬ್ಬೊಬ್ರ. ಇದನ್ನು ಒಂದೊಂದು ಗೋಡೌನ್ದಾಗ ಹಾಕ್ತಾರೆ ಸ್ಮೋಕ. ಒಬ್ಬೊಬ್ರ ಇಲ್ಲೇ ಸಡ್ಡದಾಗ ಈ ತರಹ ಸೈಡ್ ಮ್ಯಾಗಿನ ಬಾಜು ಎಲ್ಲ ಇದು ತಟ್ಟು ಹಾಕಿರ್ತಾರಲ್ಲ, ತಟ್ಟೆಲ್ಲ ತೆಳಗೆ ಬಿಟ್ಟ ಸ್ಮೋಕ ಒನ್ ಡೇ ಕೊಡ್ತಾರೆ.
ಇದಕ್ಕೇನು ಔಷಧ ಏನಿಲ್ಲ ಬೆಳ್ಸಾಕ?
ಒಬ್ಬೊಬ್ರ ಗೋಡೌನ್ದಾಗ ಕೊಡ್ತಾರೆ. ಗೋಡೌನ್ದಾಗ ಯಾಕೆ ಕೊಡ್ತಾರೆ ಮತ್ತು ಇದು ಸಡ್ಡದಾಗ ಕೊಡೋದ್ರಿಂದ ಏನಾಕೈತಿ ಅಂದ್ರೆ, ಈ ಸಡ್ಡದಾಗ ಕೊಡೋದ್ರಿಂದ ತಂತಿ ಎಲ್ಲ ಬಾದಾಕೈತಿ. ಮತ್ತು ಇದು ಎಂಗಲ್ ಪಟ್ಟಿಗಳು ಸೈಡ್ ಏನಿರ್ತಾವಲ್ಲ ಅವು ಬಾದಾಕವ. ಅದರಿಂದ ಸಡ್ಡದಾಗ ಹೆಚ್ಚು ಕೊಡಂಗಿಲ್ಲ, ಹೆಚ್ಚಾನ್ ಹೆಚ್ಚ ಇದು ಗೋಡೌನ್ದಾಗ ಕೊಡ್ತಾರೆ ಜಾಸ್ತಿ. ಮತ್ತು ಇದು ಸ್ಮೋಕ್ ಕೊಡೋಣ ಆರಕ್ಕೆ ಹಾಕ್ತಾರೆ. ಆರಕ್ಕೆ ಹಾಕಿ ಆಮೇಲೆ ಬಿಸಿಲಿಗೆ ಬಿಡ್ತಾರಲ್ಲ, ಪಾಲಿಸ್ ಮಾಡ್ತಾರೆ. ಆಮೇಲೆ ಪಾಲಿಸ್ ಆದ್ಮ್ಯಾಗ ಇದನ್ನು ಮೂರು ಥರ ಬೇರೆ ಬೇರೆ ಸೆಪ್ರೇಟ್ ಮಾಡ್ತಾರೆ. First number, second number, third number. ಮತ್ತು ಅದು ಸೆಪ್ರೇಟ್ ಆದ್ಮೇಲೆ ಅದಕ್ಕೆ ಒಂದು ಅಂಥದ ರೇಟ್ ಕುಣಿಸ್ತಾರೆ. ರೇಟ್ ಕೊಟ್ಟ ಮಾರ್ಕೆಟ್ದಾಗ ಮಾರ್ತಾರೆ.